ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಸಂಪೂರ್ಣವಾಗಿ ಸರ್ಕಾರಿ ಉದ್ಯೋಗಗಳು ನೋಡಿ, ಕಾಯಂ ಉದ್ಯೋಗಗಳಾಗಿರ್ತವೆ. ಹಾಗೆ ಕರ್ನಾಟಕದ ಯಾವುದೇ ಡಿಸ್ಟಿಕ್ಕಿಂದ ಕೂಡ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ತುಂಬ ಹುದ್ದೆಗಳಿದ್ದಾವೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ವಿಷಯ ಆಡಿಟರ್ ಹಾಗೂ ಹಿರಿಯ ಮಾನಿಟರ್ ಮತ್ತು ಮಾನಿಟರ್ ಹಾಗೂ ಇನ್ನೂ ಹಲವು ಹುದ್ದೆಗಳಿದ್ದಾವೆ. ಟೋಟಲ್ ಆಗಿ ಇಲಾಖೆಯಲ್ಲಿ ಎರಡು ನೂರ ಮೂವತ್ತೊಂದು ಹುದ್ದೆಗಳಿಗೆ ನೋಟಿಫಿಕೇಷನ್ನ ಬಿಡುಗಡೆ ಮಾಡಿದ್ದಾರೆ. ಇನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ. ಭಾರತಾದ್ಯಂತ ನೇಮಕಾತಿ ನಡೆಯಲಿದೆ. ಕರ್ನಾಟಕ ಸೇರಿ ಭಾರತಾದ್ಯಂತ ಈ ಒಂದು ನೇಮಕಾತಿ ಆಗುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆ ಶಾರ್ಟ್ ಲಿಸ್ಟಿಂಗ್ ಮತ್ತು ಕೌಶಲ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ ಹಾಗೂ ವೈಯಕ್ತಿಕ ಸಂದರ್ಶನದ ಮೂಲಕ ನಡೆಯುತ್ತೆ ನೋಡಿ. ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಇರಲ್ಲ ನೋಡಿ. ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯ ಒಂದು ಲಿಖಿತ ಪರೀಕ್ಷೆ ಇರಲ್ಲ. ಶಾರ್ಟ್ ಲಿಸ್ಟಿಂಗ್ ಮತ್ತು ಕೌಶಲ್ಯ ಪರೀಕ್ಷೆ ಹಾಗೂ ದಾಖಲೆ ಪರಿಶೀಲನೆ ಮತ್ತು ವೈಯಕ್ತಿಕ ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ಫ್ರೆಂಡ್ಸ್, ವಿಷಯ ಆಡಿಟರ್ ಏಳು ಹುದ್ದೆಗಳಿದ್ದಾವೆ. ಹಾಗೆ ಹಿರಿಯ ಮಾನಿಟರ್ ಇಪ್ಪತ್ತು ಹುದ್ದೆಗಳು, ಮಾನಿಟರ್ ಒಂದುನೂರ ಅರವತ್ತೈದು ಹುದ್ದೆಗಳು, ಕಾರ್ಯನಿರ್ವಾಹಕ ಸಹಾಯಕ ಐದು ಹುದ್ದೆಗಳು, ಲಾಜಿಸ್ಟಿಕ್ ಸಹಾಯಕ ಎಂಟು ಹುದ್ದೆ, ಮೆಸೆಂಜರ್ ಮತ್ತು ಪ್ಯೂನ್ ನೋಡಿ, ಅಂದರೆ ಸೇಮ್ ಇದೆ ಎರಡೂ, ಅದು ಮೆಸೆಂಜರ್ ಆಗಲಿ ಪ್ಯೂನ್ ಆಗಲಿ ಎರಡೂ ಒಂದೇ. ಇದು ಹದಿಮೂರು ಹುದ್ದೆಗಳಿದ್ದಾವೆ. ಹಾಗೆ ಹಿರಿಯ ಶಿಫ್ಟ್ ಮ್ಯಾನೇಜರ್ ಒಂದು ಹುದ್ದೆಗಳು, ಶಿಫ್ಟ್ ಮ್ಯಾನೇಜರ್ ಮೂರು ಹುದ್ದೆಗಳು, ಹಾಗೆ ಸಿಸ್ಟಮ್ ತಂತ್ರಜ್ಞ ಒಂಬತ್ತು ಹುದ್ದೆಗಳಿದ್ದಾವೆ ನೋಡಿ. ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಯಾರು ಬೇಕಾದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಫ್ರೆಂಡ್ಸ್, ಪೋಸ್ಟ್ ಹೆಸರು ಮತ್ತು ಅರ್ಹತೆ ನೋಡಿ, ಅಂದರೆ ಯಾವ ಹುದ್ದೆಗಳಿಗೆ ಏನು ಒಂದು ಅರ್ಹತೆ ಕೇಳಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ವಿಷಯ ಆಡಿಟರ್ ಮತ್ತು ಹಿರಿಯ ಮಾನಿಟರ್ ಸ್ನಾತಕೋತ್ತರ ಅಥವಾ ಡಿಪ್ಲೊಮಾ, ಸ್ನಾತಕೋತ್ತರ ಪದವಿ ಅಥವಾ ಡಿಪ್ಲೊಮಾ ಮಾಡಿದರೆ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಮಾನಿಟರ್ ಮತ್ತು ಕಾರ್ಯನಿರ್ವಾಹಕ ಸಹಾಯಕ ಪದವಿ ಕೇಳಿದ್ದಾರೆ ನೋಡಿ, ಎನಿ ಡಿಗ್ರಿ ಆದಂಥ ಅಭ್ಯರ್ಥಿಗಳಿಗೆ. ಇನ್ನು ಲಾಜಿಸ್ಟಿಕ್ ಸಹಾಯಕ ಪಿ ಯು ಸಿ, ಮೆಸೆಂಜರ್ ನೋಡಿ ಎಂಟನೇ ತರಗತಿ ಆಗಿದ್ದರೂ ನೀವು ಎಂಟನೇ ತರಗತಿ ಪಾಸ್ ಮಾಡಿದರೂ ಕೂಡ ನೀವು ಮೆಸೆಂಜರ್ ಪ್ಯೂನ್ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಶಿಫ್ಟ್ ಮ್ಯಾನೇಜರ್ ಪದವಿ ಆಗಿರಬೇಕಾಗತ್ತೆ. ಹಾಗೆ ಶಿಫ್ಟ್ ಮ್ಯಾನೇಜರ್ ಡಿಪ್ಲೊಮಾ ಮಾಡಿರಬೇಕು. ಡಿಪ್ಲೊಮಾ ಮಾಡಿದರೆ ಶಿಫ್ಟ್ ಮ್ಯಾನೇಜರ್ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಸಿಸ್ಟಮ್ ತಂತ್ರಜ್ಞ I T I ಮುಗಿಸಿದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಫ್ರೆಂಡ್ಸ್, ಇಲ್ಲಿ ನೋಡಿ, ಯಾವ ಒಂದು ಹುದ್ದೆಗಳಿಗೆ ಎಷ್ಟು ಒಂದು ತಿಂಗಳಿಗೆ ಸಂಬಳ ಅಂತ ನೋಡೋದಾದರೆ ಇಲ್ಲಿ ನೋಡಿ, ವಿಷಯ ಆಡಿಟರ್ ಐವತ್ತೊಂಬತ್ತು ಸಾವಿರ, ಹಿರಿಯ ಮಾನಿಟರ್ ನಲವತ್ತ್ನಾಲ್ಕು ಸಾವಿರ, ಮಾನಿಟರ್ ಮೂವತ್ತ್ನಾಲ್ಕು ಸಾವಿರ, ಹಾಗೆ ಕಾರ್ಯನಿರ್ವಾಹಕ ಸಹಾಯಕ ಇಪ್ಪತ್ತ್ಮೂರು ಸಾವಿರ, ಇನ್ನು ಲಾಜಿಸ್ಟಿಕ್ ಸಹಾಯಕ ಇಪ್ಪತ್ತೊಂದು ಸಾವಿರ, ಮೆಸೆಂಜರ್ ಪ್ಯೂನ್ ಹತ್ತೊಂಬತ್ತು ಸಾವಿರ, ಹಿರಿಯ ಶಿಫ್ಟ್ ಮ್ಯಾನೇಜರ್ ನಲವತ್ತೊಂಬತ್ತು ಸಾವಿರ, ಶಿಫ್ಟ್ ಮ್ಯಾನೇಜರ್ ನಲವತ್ತು ಸಾವಿರ. ಹಾಗೆ ಇನ್ನು ಸಿಸ್ಟಮ್ ತಂತ್ರ ತಂತ್ರಜ್ಞ ನೋಡಿ ಇಪ್ಪತ್ತೊಂದು ಸಾವಿರ ಇರುತ್ತೆ. ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯ ಒಂದು ಲಿಖಿತ ಪರೀಕ್ಷೆ ಇರಲ್ಲ. ಶಾರ್ಟ್ ಲಿಸ್ಟಿಂಗ್, ಕೌಶಲ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ ಮತ್ತು ವೈಯಕ್ತಿಕ ಸಂದರ್ಶನದ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಶುಲ್ಕವನ್ನು ನೋಡೋದಾದರೆ ಸಾಮಾನ್ಯ ಮತ್ತು ಒ ಬಿ ಸಿ, ಮಾಜಿ ಸೈನಿಕ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಎಂಟುನೂರ ಎಂಬತ್ತೈದು ರೂಪಾಯಿ ಇದೆ.
ಇನ್ನು S C S T P H physically hand handicap ಮತ್ತು ಇ ಡಬ್ಲ್ಯೂ ಎಸ್ ಇಲ್ಲಿ ನೋಡಿ, ಅಂದರೆ ಫೈನಾನ್ಷಿಯಲಿ ಹಿಂದುಳಿದಂಥ ಒಂದು ವರ್ಗಗಳಿಗೆ ಐದುನೂರ ಮೂವತ್ತೊಂದು ರೂಪಾಯಿ ಇರುತ್ತೆ. ಪಾವತಿಯನ್ನು ಆನ್ಲೈನ್ ಮೂಲಕ ನೀವು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಮೂಲಕ ನೀವು ಪೇ ಮಾಡ್ಬೋದು. ಹಾಗೆ ಇದುವರೆಗೂ ಯಾರು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿಲ್ಲ, ಈಗಲೇ ಜಾಯ್ನ್ ಆಗಿ ಹೆಚ್ಚಿನ ಉದ್ಯೋಗ ಮಾಹಿತಿಗಳಿಗಾಗಿ. ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಆನ್ಲೈನ್ ವೆಬ್ಸೈಟ್ನ ಅಫಿಷಿಯಲ್ ಲಿಂಕನ್ನು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇನ್ನು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ನಿಮ್ಮ ಆಧಾರ್ ಕಾರ್ಡು, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು ಮತ್ತು ಒಂದು ಲೈಟ್ ಬ್ಯಾಕ್ಗ್ರೌಂಡ್ ಇರುವಂಥ ಒಂದು ಫೋಟೋ, ಹಾಗೆ ಪಾಸ್ಪೋರ್ಟ್ ಅಳತೆ ಫೋಟೋ ಬೇಕಾಗುತ್ತೆ. ಇನ್ನು ನಿಮ್ಮ ಎಜುಕೇಷನಲ್ ಡಾಕ್ಯುಮೆಂಟ್ಸ್ ಇಷ್ಟನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಏನಾದರೂ ಡೌಟ್ಸ್ ಇದ್ದಲ್ಲಿ ನೀವು ಕಮೆಂಟ್ ಮಾಡಿ ಕೂಡ ಕೇಳ್ಬೋದು.